ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಸನ್ಯಾಸ ಯೋಗ. ಎಷ್ಟೊಂದು ಜನ ಮದುವೆ ಜೀವನವನ್ನು ತ್ಯಜಿಸ್ತಿರ್ತಾರೆ. ಬೇಡ ನನಗೆ ಮದುವೆ ಜೀವನ ಬೇಡ, ಮದುವೆ ಆಗೋಕ್ಕೆ ಇಷ್ಟಪಡಲ್ಲ. ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಈ ಮದುವೆ ಅಂದರೆ ಆಗಿ ಬರಲ್ಲ ಅವ್ರಿಗೆ, ಬೇಡ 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 ಅಂತಿರ್ತಾರೆ. ಇದಕ್ಕೆ ಪ್ರಮುಖವಾಗಿ ಅವರ ಕುಂಡಲಿಯಲ್ಲಿ ಕೆಲವೊಂದು ಅಂಶಗಳು ಮೇಯ್ನಾಗಿ ಕಾಂಬಿನೇಷನ್ಸಲ್ಲಿ ಏನು ಕಾಂಬಿನೇಷನ್ಸ್ ಇದ್ದರೆ ಈ ಸನ್ಯಾಸ ಯೋಗ ಪ್ರಬಲವಾಗಿರುತ್ತೆ ಅನ್ನೋದು ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಕಾಂಬಿನೇಷನ್ಸ್ ಪ್ರಕಾರ ಕೆಲವೊಬ್ಬರಿಗೆ ಸನ್ಯಾಸ ಯೋಗ ಏನು ಕಾಂಬಿನೇಷನ್ಸ್ ಅಂತ ನೋಡೋದಾದರೆ, ಅವರ ಲಗ್ನಾಂಶದಿಂದ 1ನೇ ಮನೆ, 5ನೇ ಮನೆ ಮತ್ತು 9ನೇ ಮನೆ ಆಕ್ಟಿವೇಟ್ ಆದಾಗ, 10ನೇ ಮನೆ ಆಕ್ಟಿವೇಟ್ ಆದಾಗ, 1, 5, 9 ಮತ್ತು 10ನೇ ಮನೆ ಆಕ್ಟಿವೇಟ್ ಆದಾಗ ಅವ್ರಿಗೆ ಸನ್ಯಾಸ ಜೀವನ ತುಂಬ ಇಷ್ಟಕರವಾಗಿರುತ್ತೆ. ವೈವಾಹಿಕ ಜೀವನ ಬೇಡ, ತ್ಯಜಿಸೋದವರು ಜೀವನದಲ್ಲಿ ಮದುವೆ ಆಗೋದೇ ಬೇಡ ಅನ್ನೋದು ಇದು ಸುಲಭವಾಗಿ ಅವರು ಕಾಂಬಿನೇಷನ್ಸಲ್ಲಿ ನಾವು ನೋಡ್ಬೋದು. ಎಷ್ಟೊಂದು ಜನ ಮದುವೆ ಆಗಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ, ಕಾಂಬಿನೇಷನ್ ಅಲ್ಲಿ 5ನೇ ಮನೆ ಬಂದ್ರೆ ಅವ್ರಿಗೆ ಮದುವೆ ಆಗ್ತಿರಲ್ಲ. 1 5ನೇ ಮನೆ ಕಾಂಬಿನೇಷನ್ಸ್ ಬಂದ್ರೆ, 1 5 10 ಅಥವಾ 1 6 10 ಕಾಂಬಿನೇಷನ್ಸ್ ಬಂದ್ರೆ ಅವ್ರಿಗೆ ಮದುವೆನೇ ಆಗ್ತಿರಲ್ಲ. ಅದು ಕಳೆದ ಮೇಲೆ ಆ ದಶಾಭುಕ್ತಿ ಕಳೆದು ದಶದಲ್ಲಿ ಈ ರೀತಿ ಸಮಸ್ಯೆ ಇದೆ ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ದಶಾ ಭುಕ್ತಿ ಅಂತರ್ಭುಕ್ತಿಲಿ ಏನಾದರೂ 2ನೇ ಮನೆ, 7ನೇ ಮನೆ, 11ನೇ ಮನೆ ಆಕ್ಟಿವೇಟ್ ಆದಾಗ ಅವ್ರಿಗೆ ಮದುವೆ ಜೀವನ ಮದುವೆ ಆಗುತ್ತೆ. ಯಾರಿಗೆ ಕಾಂಬಿನೇಷನ್ಸ್ ಅಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಲಿ ಎಲ್ಲಾದ್ರಲ್ಲೂ 1, 5, 9ನೇ ಮನೆ ಮತ್ತೆ 10ನೇ ಮನೆ ಇದ್ರೆ ಅವ್ರಿಗೆ ಮದುವೆ ಡಿಲೇ ಆಗ್ತಾ ಇರುತ್ತೆ. ಇದು ಡಿಲೇ ಆಗುವಂತ ವಿಚಾರ ಮದುವೆ ಆಗ್ಬೇಕು ಅನ್ನೋರ್ಗೆ. ಸನ್ಯಾಸಿ ತಗೊಳ್ಳೋರ್ಗೆ ಕಾಂಬಿನೇಷನ್ಸ್ ಅಲ್ಲಿ ಇದೇ ರೀತಿ ಇರುತ್ತೆ. ಅವ್ರು ಎಷ್ಟೇ ನೀವು ಫೋರ್ಸಬಲ್ ಮಾಡಿ, ಮನೇಲಿ ಎಷ್ಟೊಂದು ಜನ ಈಗಲೂ ನೋಡ್ಬೋದು, 40 ವರ್ಷ ಆದರೂ ಆಗಲ್ಲ, 60 ವರ್ಷ ಆದ್ರೂ ಆಗಲ್ಲ. ಕಾಂಬಿನೇಷನ್ಸ್ ಅಲ್ಲಿ ಅಷ್ಟು ಫಿಕ್ಸ್ಡ್ ಆಗಿ ಇರುತ್ತೆ ಅದು. ಕಾಂಬಿನೇಷನ್ಸ್ 5ನೇ ಮನೆ ಆಕ್ಟಿವೇಟ್ ಆದರೆ ಸನ್ಯಾಸಿ ಯೋಗಕ್ಕೆ ಅವರು ರೆಡಿಯಾಗಿ ಇರ್ತಾರೆ. ಯಾವುದೇ ರೀತಿಯ ಮದುವೆ ಆಗಬೇಕು ಅನ್ನೋದು ಆಸೆಗಳನ್ನೇ ಇರಲ್ಲ. ಇದರಲ್ಲಿ ಇನ್ನೊಂದೇನಪ್ಪ ಅಂದರೆ, ಕೆಲವೊಬ್ರು 1ನೇ ಮನೆ, 5ನೇ ಮನೆ, 9 ಮನೆ, 10ನೇ ಮನೆಗೆ ಈ ಉಂಗುರ ರುದ್ರಾಕ್ಷಿ ಸಜೆಸ್ಟ್ ಮಾಡಿಬಿಡ್ತಾರೆ ಕಾಂಬಿನೇಷನಲ್ಲಿ 1 5 9 ಕಾಂಬಿನೇಷನ್. ಈ ಕಾಂಬಿನೇಷನ್ಸ್ಗೆ ಏನಾದರೂ ಉಂಗುರ ರುದ್ರಾಕ್ಷಿ ಹಾಕೊಂಡಿದ್ದೆ ಆದರೆ ಅವರು ಸನ್ಯಾಸ ಜೀವನದಲ್ಲಿರ್ತಾರೆ. ಈ ಮದುವೆ ಬೇಡ, ಮುಂದಕ್ಕಾಗೋಣ, ನಾನು ಇಂಪ್ರೂವ್ಮೆಂಟ್ಸ್ ಆದ್ಮೇಲೆ ಆಗೋಣ, ಡೆವಲಪ್ ಆದ್ಮೇಲೆ ಆಗೋಣ ಅಂತ ಈ ರೀತಿ ಅವ್ರದ್ದು ಲೈಫ್ ಸ್ಟೈಲ್ ಉಂಟೋಗುತ್ತೆ. ಆ ಉಂಗುರ ರುದ್ರಾಕ್ಷಿ ಮತ್ತು ಮಂತ್ರ ಪಠನೆ ಮಾಡೋದಾಗ್ಲಿ. ಸೊ ಆ ಮನೆಗಳಿಗೆ ಅವ್ರಿಗೂ ಸ್ವಲ್ಪ ದಾನ ಮಾಡಬೇಕಾಗುತ್ತೆ. ಐದನೇ ಮನೆಗೆ ಸಂಬಂಧಪಟ್ಟಿದ್ದು, ಒಂದನೇ ಮನೆಗೆ ಸಂಬಂಧಪಟ್ಟಿದ್ದು ಪದಾರ್ಥಗಳನ್ನ ದಾನ ಮಾಡಬೇಕಾಗುತ್ತೆ. ಯಾರು ನಾನು ಸನ್ಯಾಸಿಯಾಗಿ ಇರ್ತೀನಿ, ನನಗೆ ಮದುವೆ ಜೀವನ ಬೇಡ ಅಂದರೆ ಐದನೇ ಮನೆ ಮಂತ್ರ ಪಠನೆ ಮಾಡಿದ್ರೆ ತುಂಬ ಉತ್ತಮವಾಗಿರುತ್ತೆ. ಪೂರ್ವ ಪುಣ್ಯ ಅಂತ ಹೇಳ್ತೀವಿ. ಐದನೇ ಮನೆ ಪೂರ್ವ ಪುಣ್ಯ. ಎಲ್ಲರೂ ಆಗಕ್ಕಾಗಲ್ಲ ಸನ್ಯಾಸಿಗಳು. ಅವರ ಮದುವೆ ತ್ಯಜಿಸೋದು ಮತ್ತು ಈ ಅವ್ರ ಎಂಟೈರ್ ಲೈಫಲ್ಲಿ ಅಂದರೆ ಹುಟ್ಟಿನಿಂದ ಅವರ ಕೊನೆ ಉಸಿರೋ ತನಕನೂ ಮದುವೆನೇ ಆಗದೆ ಇರೋಕ್ಕೆ, ಸನ್ಯಾಸಿ ಜೀವನ ಪಡ್ಕೊಳ್ಳಿಕ್ಕೆ ಒಂಥರ ಪುಣ್ಯನೇ ಅದು. ಐದನೇ ಮನೆ ಆಕ್ಟಿವೇಟ್ ಆಗಬೇಕಾಗುತ್ತೆ, ಪೂರ್ವ ಪುಣ್ಯ ಪ್ರಬಲವಾಗಿರ್ಬೇಕಾಗತ್ತೆ. ಐದನೇ ಮನೆ ಪ್ರಬಲವಾಗಿದ್ದಾಗ ಮಾತ್ರ ಶಕ್ತಿ ಸಾಧ್ಯ. ಇದು ಋಷಿಮುನಿಗಳಿಗೆ ಇರುತ್ತೆ ಇದು. ಮತ್ತೆ ಈ ಕಾಲದಲ್ಲೂ ಕೆಲವೊಬ್ಬರಿಗೆ ರೇರ್ ಆಗಿ ಸಿಗುತ್ತೆ ಇದು. ಇನ್ನೊಂದು ಏನಾಗುತ್ತೆ ಅಂದ್ರೆ, ಈ ಐದನೇ ಮನೆ ಆಕ್ಟಿವೇಟ್ ಆಗೋ ತನಕನೂ ಹಿಂಗೆ ಹೇಳ್ತಿರ್ತಾರೆ, ನನಗೆ ಬೇಡ ಅಂತ. 40 ವರ್ಷಕ್ಕಾದ್ಮೇಲೆ ಮದುವೆ ಆಗ್ತಾರೆ. ಬೇಡ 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 ಅಂದ್ರೆ ಕೊನೆಗೆ ಮದುವೆ ಆಗ್ಬಿಡ್ತಾರೆ. ಯಾಕಂದ್ರೆ ದಶಗಳು ಚೇಂಜ್ ಆಗ್ತಾ ಹೋಗುತ್ತೆ. ಈ ದಶಾಭುಕ್ತಿಗಳು ಚೇಂಜ್ ಆದ್ಮೇಲೆ ಅವರು ಸ್ವಲ್ಪ ಚೇಂಜ್ ಆಗ್ಬಿಡ್ತಾರೆ. ಯಾಕಂದ್ರೆ ಈಗ ಉದಾಹರಣೆಗೆ ಗುರುದೋಷ 16 ವರ್ಷ ಗುರುದೋಷ ನಡೀತೆ ಅಂತ ಅನ್ಕೊಳ್ಳಿ. ಅವ್ರಿಗೆ ಈಗ 30 ವರ್ಷ, 30 ವರ್ಷ ಆದ್ಮೇಲೆ ಅವ್ರಿಗೂ ಬೇಡ ಅಂತ ಫಿಕ್ಸ್ ಆಗಿ ಹೋಗಿರ್ತಾರೆ. ಹುಡುಗಿನೆಲ್ಲ ಹುಡುಕ್ತಾರೆ, ಏನೋ ಒಂದು ಟೈಮಿಂಗ್ಸಲ್ಲಿ ನನಗೆ ಮದುವೆ ಜೀವನ ಬೇಡ ಅಂತ. ಅಲ್ಲಿ ಗುರುದಶ ಒಂದು 16 ವರ್ಷ ಅವ್ರು ಆಗೋದೇ ಇಲ್ಲ. ನೆಕ್ಸ್ಟು ನಮಗೆ ಗುರುದಶ ಆದ್ಮೇಲೆ ನೆಕ್ಸ್ಟು ಶನಿ ದಶ ಬರುತ್ತೆ. ಶನಿ ದಶದಲ್ಲಿ ಕಾಂಬಿನೇಷನ್ಸ್ ಏನಾದ್ರು 2 7ನೇ ಮನೆ ಆಕ್ಟಿವೇಟ್ ಆದರೆ ಅಲ್ಲಿ ಸ್ವಲ್ಪ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ. ಕಾಂಬಿನೇಷನ್ಸಲ್ಲಿ ಗುರುನು ಐದನೇ ಮನೆ, ಶನಿ ದಶನೂ ಐದನೇ ಮನೆ, ಈ ರೀತಿ ಬಂದಾಗ ಅವ್ರ ಎಂಟೈರ್ ಅವರ ಲೈಫಲ್ಲಿ ಮದುವೆನೇ ಆಗಲ್ಲ. ಇದು ಗಂಡು ಮಕ್ಳಿಗೆ ಒಂದೇ ಒಬ್ರಿಗೆ ಅಲ್ಲ, ಇದು ಹೆಣ್ಮಕ್ಳಿಗೂ ಸಂಭವಿಸುತ್ತೆ. ಎಷ್ಟೊಂದು ಜನ ಹೆಣ್ಮಕ್ಳು ಮದುವೆ ಆಗದೆ ಅವರ ಜೀವನವನ್ನ ಬರೀ ಕೇವಲ ಯಾವುದೋ ಒಂದು ಮಠದಲ್ಲಿ ಕಳೆಯುವಂಥದ್ದು ಮತ್ತು ಯಾವುದೋ ಒಂದು ಆಶ್ರಮದಲ್ಲಿ ಕಳೆಯುವಂಥದ್ದು ಈ ರೀತಿಯಾಗಿರುತ್ತೆ. ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಕಾಂಬಿನೇಷನ್ಸಲ್ಲಿ ಈ ರೀತಿ ಬಂದ್ಬಿಟ್ರೆ ಸನ್ಯಾಸಿ ಯೋಗ ಇದೆ ಅಂತಂದರೆ ಅವ್ರಿಗೆ ತುಂಬಾನೇ ಕಷ್ಟ ಆಗುತ್ತೆ ಪೇರೆಂಟ್ಸ್ಗೆ. ಅಲ್ಲಿಂದ ಅವ್ರು ಈಚೆ ಕರ್ಕೊಂಡ್ಬಂದು ಮದುವೆ ಮಾಡಿಸೋದು ತುಂಬಾನೇ ಕಷ್ಟ. ಎಷ್ಟೊಂದು ಜನ ಹೇಳ್ತಾರೆ, ನನ್ನ ಮಗ ಮದುವೆ ಆಗಕ್ಕೆ ಒಪ್ತಾ ಇಲ್ಲ, 40 ವರ್ಷ ಆಯಿತು, 35 ವರ್ಷ ಆಯಿತು ಅಂತಾರೆ. ಯಾಕಂದರೆ ಜಾತಕದಲ್ಲಿ ವಕ್ರಿ ಇರುತ್ತೆ ಏಳನೇ ಮನೆ, ಅದನ್ನ ಮದುವೆ ಮಾಡಕ್ ಬಿಡಲ್ಲ. ಐದನೇ ಮನೆ ತುಂಬ ಪ್ರಬಲವಾಗಿರುತ್ತೆ ಕಾಂಬಿನೇಷನ್ಸಲ್ಲಿ, 1 5 9, ಅದು ಮದುವೆ ಆಗಕ್ಕೆ ಬಿಡಲ್ಲ. ಈ ರೀತಿ ಇದ್ದಾಗ ಸನ್ಯಾಸಿ ಯೋಗ ತಗೋಬಿಡ್ತಾರೆ. ಇದು ಸಿಂಪಲ್ ಆಗಿ ನಾವು ಜಾತಕ ಅವ್ರದ್ದು ನೋಡ್ಬೇಕಾದ್ರೆ ಹೇಳ್ಬೋದು, ಇವ್ರದ್ದು ನಿಧಾನ, ಲೇಟು, ಸನ್ಯಾಸಿ ಇವರು ಒಪ್ಪಲ್ಲ. ನಾಲ್ಕನೇ ಮನೆನೂ ಅಷ್ಟೇ, ಕಾಂಬಿನೇಷನ್ಸ್ ನಾಲ್ಕನೇ ಮನೆ ಇದ್ರೂ ಸ್ವಲ್ಪ ಡಿಲೇ ಮಾಡ್ತಿರ್ತಾರೆ. ಐದು ಇದ್ದಂತೂ ತುಂಬ ಪ್ರಬಲವಾಗಿ ಇದು ಇಂಟ್ರೆಸ್ಟ್ನೇ ಇರಲ್ಲ. ಮದುವೆ ಜೀವನ ಫ್ಯೂಚರಲ್ಲಿ ನಾನು ಹೆಂಗಿರ್ಬೇಕು ಮದುವೆ ಆಗಿ ಅಂತ ಅವ್ರಿಗೆ ಆಸಕ್ತಿನೇ ವೈವಾಹಿಕದಲ್ಲಿ ಇರಲ್ಲ. ಮ್ಯಾರೇಜ್ ಲೈಫು ಬೇಡ ಅಂತ ತ್ಯಜಿಸ್ಬಿಟ್ಟಿರ್ತಾರೆ ಮದುವೆ ಜೀವನಗಳನ್ನ. ಇದು ಸಿಂಪಲ್ಲಾಗಿ ಅವರ ಪರ್ಸ್ನಲ್ ಹಾರೋಸ್ಕೋಪನ್ನು ನೋಡಿ ಕಂಡಿಡ್ಕೊಳ್ಬೋದು. ಇದು ಪೇರೆಂಟ್ಸ್ಗೆ ತುಂಬಾ ಪ್ರೆಷರ್ ಬೀಳುತ್ತೆ. ಯಾವಾಗ ಮಗ ಅಥವಾ ಮಗಳು ಈ ರೀತಿ ಡಿಸಿಷನ್ ತೊಗೊಬಿಡ್ತಾರೆ, ಸನ್ಯಾಸಿ ಹೆಂಗೆ ನಮ್ಮ ವಂಶ ಬೆಳೆಯುವಂಥದ್ದು ಏನು ಅನ್ನೋದು ಮಾನಸಿಕ ಕೊರಗು ಬಂದ್ಬಿಡ್ತಾರೆ. ಯಾಕಂದರೆ ಕೆಲವೊಬ್ರು ಪೇರೆಂಟ್ಸ್ ಫಿಕ್ಸ್ ಆಗಿರ್ತಾರೆ, ನಮ್ಮ ಮಕ್ಕಳಾದ್ಮೇಲೆ ಮೊಮ್ಮಕ್ಳು ನೋಡಬೇಕು, ಮರಿ ಮಕ್ಳು ನೋಡಬೇಕು ಅಂತ. ಈ ರೀತಿ ಡಿಸಿಷನ್ಸ್ ಮಕ್ಕಳು ತೊಗೊಂಡಾಗ ಅವ್ರಿಗೆ ಸಮಸ್ಯೆ ತುಂಬ ಜಾಸ್ತಿ ಇರುತ್ತೆ. ಮತ್ತು ಕೇಳ್ತಾರೆ, ನನ್ನ ಮಗನಿಗೆ ಮದುವೆ ಯಾವಾಗ ಆಗತ್ತೆ ಅಂತ. ದಶಾ ಮುಗಿಯೋ ತನಕನೂ ಸ್ವಲ್ಪ ಸಮಸ್ಯೆ ಇರುತ್ತೆ, ಅಥವಾ ಭುಕ್ತಿ ಮುಗಿಯೋ ತನಕ. ಭುಕ್ತಿ ಒಂದು 3-4 ವರ್ಷ ಇರುತ್ತೆ, ಅಂತರ್ಭುಕ್ತಿ ನಿಮಗೊಂದು 6 ತಿಂಗಳು 3 ತಿಂಗಳು ಬರುತ್ತೆ. ಈ ಅಂತರ್ಭುಕ್ತಿ ಮುಗಿಯೋದ್ರ ತನಕ ಅಥವಾ ದಶಾ ಮುಗಿಯೋ ತನಕನೂ ಅವರು ಟೈಮಿಂಗ್ಸ್ಗೆ ವೇಟು ಮಾಡಲೇಬೇಕಾಗುತ್ತೆ. ಕಾಂಬಿನೇಷನ್ಸ್ ಈ ರೀತಿ ಇದ್ಬಿಟ್ರೆ ಸನ್ಯಾಸಿ ಯೋಗ ಅವ್ರಿಗೆ ಚೇಂಜ್ ಮಾಡೋಕ್ಕೆ ತುಂಬಾ ಕಷ್ಟ ಇರುತ್ತೆ. ಪೇರೆಂಟ್ಸ್ ಆಗಲಿ ಯಾರ ಮಾತು ಕೇಳಲ್ಲ ಅವರು. ಮದುವೆ ಆಗಲ್ಲ ಅಂದರೆ ಆಗಲ್ಲ, ಏನು ಸಮಸ್ಯೆ ಅಂದ್ರೂ ಅವ್ರೇನು ಹೇಳಲ್ಲ, ನಾನು ಇಲ್ಲಿರಲ್ಲ, ತುಂಬ ಎಫರ್ಟ್ ಹಾಕ್ತೀನಿ, ಅವ್ರಿಗೆ ಪ್ರೆಷರ್ ಕೊಟ್ಟರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ 5ನೇ ಮನೆ ಜೊತೆ ಏನಾದ್ರು 12ನೇ ಮನೆ ಇದ್ದರೆ ಅವರು ಮನೆ ಬಿಟ್ಟು ಹೊಂಟೋಗ್ತಾರೆ. ಕಾಂಬಿನೇಷನ್ಸ್ ಅದು ತುಂಬ ಡೆಡ್ಲಿ ಕಾಂಬಿನೇಷನ್. ಅದು ಹೆಂಗೆ ಅಂದರೆ ಮನೆ ಬಿಟ್ಟು ಎಲ್ಲೋ ಒಂದು ಕಡೆ ಸೇರ್ಕೊಬಿಡೋದು, ಎಲ್ಲೋ ಯಾರ್ದೋ ಒಬ್ರ ಹತ್ರ ಸೇರಿಕೊಂಡು ಅಲ್ಲಿ ಸೆಟ್ಲ್ ಆಗ್ಬಿಡುವಂಥದ್ದು. ಯಾಕಂದರೆ ಎಲ್ಲಿ ಮದುವೆ ಜೀವನ, ಇಲ್ಲಿ ಮನೆಗೆ ಬಂದರೆ ಮದುವೆ ಆಗು ಅಂತ ಹೇಳ್ತಾರೆ. ನೆಕ್ಸ್ಟ್ ಅವ್ರಿಗೆ ಫ್ಯೂಚರ್, ಅವ್ರಿಗೆ ಲೈಫ್ನ ಲೀಡ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಮದುವೆ ಜೀವನದಲ್ಲಿ. ಸೊ ಎಲ್ಲೋ ದೂರ, ದೇಶಾಂತರ ದೂರ ಹೋಗಿ ಅವರು ಸನ್ಯಾಸತ್ವ ತಗೊಂಡು ಎಲ್ಲೋ ಒಂದು ಆಶ್ರಮದಲ್ಲಿ ಇರ್ತಾರೆ. ಅದು ಎಷ್ಟೋ ಜನಕ್ಕೆ ಒಂದು 20 ವರ್ಷ 30 ವರ್ಷ ಆದಮೇಲೆ ಬರ್ತಾರೆ, ನಾನು ಇಂಥ ಕಡೆ ಇದೆ ಅಂತ. ಈಗಲೂ ಕೆಲವು ಉದಾಹರಣೆಗಳು ಇದೆ. ಸನ್ಯಾಸಿ ಯೋಗ ಇರೋನ್ಗೆ ಈ ರೀತಿ ತುಂಬ ಪ್ರಬಲವಾಗಿರುತ್ತೆ. ಏನಂದರೆ ನೋಡಿ, 5ನೇ ಮನೆಗೆ ಯಾರು ಮಕ್ಕಳಾಗಿಲ್ಲ ಅವರು ಉಂಗುರ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ ಲಗ್ನದಿಂದ. 5ನೇ ಮನೆಗೆ ಏನಾದರೂ ಹಾಕೊಂಡ್ರೆ ನೀವು ಉಂಗುರ ಅಥವಾ ರುದ್ರಾಕ್ಷಿ ನಿಮಗೆ ಡಿಲೇ ಆಗ್ತಾ ಹೋಗುತ್ತೆ. ಅದು ಯಾವುದೇ ಲಗ್ನ ಆಗಿರಲಿ, ಲಗ್ನದಿಂದ ನಿಮ್ದು ಯಾವ ಲಗ್ನ ನೋಡ್ಕೊಳ್ಳಿ, ಅಲ್ಲಿಂದ 5ನೇ ಮನೆಯಲ್ಲಿ ಇರುವಂಥ ಗ್ರಹಗಳಿಗೆ ನೀವು ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದನ್ನ ಅವಾಯ್ಡ್ ಮಾಡಿ. ಯಾಕಂದರೆ ನಿಮಗೆ ಮದುವೆ ಆಗಲ್ಲ. ನನಗೆ ಮದುವೆ ಬೇಡ, ನನಗೆ ಸನ್ಯಾಸತ್ವ ಬೇಕು ಅಂದರೆ 5ನೇ ಮನೆಗೆ ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ಸಾಕು, ಅದು ನಿಮಗೆ ಪಾಸಿಟಿವ್ ಮಾಡ್ತಾ ಹೋಗುತ್ತೆ. ನೆಗೆಟಿವ್ ಆಗ್ತಾ ಇದೆ ಅಂದರೆ ಉಂಗುರ ರುದ್ರಾಕ್ಷಿನ ಅದನ್ನು ಅವಾಯ್ಡ್ ಮಾಡ್ಕೋಬೇಕು. ಮದುವೆ ಆಗೋರು ಅದನ್ನು ತ್ಯಜಿಸ್ಬೇಕಾಗತ್ತೆ. ಯಾರು ಸನ್ಯಾಸಿ ಯೋಗ ಪಡ್ಕೋಬೇಕು, ನನ್ನ ಜೀವನಗಳಲ್ಲಿ ಸನ್ಯಾಸಿ ಯೋಗ ನಾನು ಇರಬೇಕು, ಪರ್ಮನೆಂಟಾಗಿ ಮದುವೆನೇ ಆಗಬಾರ್ದು ಅಂದರೆ 5ನೇ ಮನೆಗೆ ನೀವು ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ. ನಿಮಗೆ ಮದುವೆ ಜೀವನ, ಮ್ಯಾರೇಜ್ ಲೈಫ್ಗೆ ಅಷ್ಟು ಇಂಟ್ರೆಸ್ಟ್ ಕೊಡಲ್ಲ. ಬಟ್ ಏನಪ್ಪ ಅಂದರೆ ಯಾರು ಮಕ್ಕಳಾಗ್ತಿರಲ್ಲ ಅವ್ರಿಗದು ಹೆಲ್ಪ್ ಮಾಡುತ್ತೆ ಐದನೇ ಮನೆ. ಪೂರ್ವ ಪುಣ್ಯದಿಂದ ಐದನೇ ಮನೆಗೆ ಮಕ್ಕಳು ಯಾರಿಗಾಗ್ತಿರಲ್ಲ ಅವ್ರಿಗೆ ಅದು ಮಕ್ಕಳಾಗುವಂಥ ಭಾಗ್ಯ ತುಂಬ ಜಾಸ್ತಿ ಇರುತ್ತೆ. ಮತ್ತು ಈ ರೀತಿ ಸನ್ಯಾಸತ್ವಕ್ಕೆ ಪಡ್ಕೊಳ್ಳುವಂಥವ್ರಿಗೆ, ದೀಕ್ಷೆ ತಗೊಳ್ಳೋವಂಥವ್ರಿಗೂ ತುಂಬ ಹೆಲ್ಪ್ ಮಾಡುತ್ತೆ. ಇದು ಸನ್ಯಾಸ ಯೋಗ ಯಾರಿಗೆ ತುಂಬ ಕಷ್ಟಕರವಾಗಿರುತ್ತೆ ಇದು ಯೋಗ. ಈ ಸನ್ಯಾಸ ಯೋಗ ಇರೋದೆಯಲ್ಲ, ಕಾಂಬಿನೇಷನ್ಸಲ್ಲಿ ನೋಡಿ ಹೇಳುವಂಥದ್ದು. ದಶಗಳು ಚೇಂಜ್ ಆಗ್ತಿರಂಗೆ ಅವ್ರ ಮೈಂಡ್ ಸೆಟ್ಟು ಚೇಂಜ್ ಆಗ್ತಾ ಹೋಗುತ್ತೆ. ಕೆಲವೊಂದು ಪೀರಿಯಡಲ್ಲಿ ಮಾತ್ರ ಹಿಂಗಿರ್ತಾರೆ, ನಾನು ಮದುವೆ ಆಗಲ್ಲ ಮದುವೆ ಆಗಲ್ಲ ಅಂತ. ಕೆಲವೊಂದು ದಶಗಳು ಚೇಂಜ್ ಆದಮೇಲೆ ಅವ್ರು ಚೇಂಜ್ ಆಗುವಂಥದ್ದು. ಎಲ್ಲ ದಶಗಳಲ್ಲಿ ಈ ರೀತಿ ಕಾಂಬಿನೇಷನ್ಸ್ ಇದ್ದರೆ ಮದುವೆನೇ ಬೇಡ ಅಂತ ಹೇಳ್ತಾರೆ. ಇದು ಸನ್ಯಾಸಿ ಯೋಗ ಕಾಂಬಿನೇಷನ್ಸಲ್ಲಿ ನೋಡಬೇಕು. 1, 5, 9, 10 ಮತ್ತು 12ನೇ ಮನೆ, ಈ ಮನೆಗಳಿದ್ಬಿಟ್ರೆ 100% ಐದನೇ ಮನೆ ಇರಲೇಬೇಕು. ಈ ಕಾಂಬಿನೇಷನ್ಸಲ್ಲಿ ಇದ್ದಾಗ ಅವರು ಸನ್ಯಾಸತ್ವ ತಗೊಂಡು ಯಾವುದಾದ್ರು ಗುರುಗಳ ಹತ್ರ ದೀಕ್ಷೆ ತಗೊಂಡು ಅವರು ಒಂಟಿ ಸಿಂಗಲ್ ಆಗಿ ಅವರ ಜೀವನವನ್ನು ನಡೆಸ್ತಾರೆ. ಇದಿಷ್ಟು ಸನ್ಯಾಸಿ ಯೋಗದ ಬಗ್ಗೆ ವಿಚಾರ. ನಾನು ನೆಕ್ಸ್ಟ್ ಇನ್ನೂ ಕೆಲವೊಂದು ವ್ಯಾಲ್ಯೂಬಲ್ ಇನ್ಫಾರ್ಮೇಷನ್ಸು Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವುದೇ ರೀತಿಯ ಎದುರಿಸುವಂಥದ್ದು, ಭಯಪಡಿಸುವಂಥದ್ದು ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಕೇವಲ ಎಷ್ಟು ಇನ್ಫಾರ್ಮೇಷನು ಅಷ್ಟು ಅಪ್ಲೋಡ್ ಮಾಡ್ತೀನಿ. ಯಾರಿಗೂ ಇನ್ಫಾರ್ಮೇಷನ್ಸ್ ಬೇಕು, Vasudeva Astrogold ನೀವು ಸರ್ಚ್ ಮಾಡಿ ನೋಡುವಂಥದ್ದು. Thank you.